ಹೌದು, Jio ದವರು ತಮ್ಮ ಎರಡು ಹಳೆಯ ಪ್ಲ್ಯಾನ್ಗಳಾದ 479 ಹಾಗೂ 1899 ಈ ಎರಡು ಪ್ಲ್ಯಾನ್ಗಳನ್ನು ಕಿತ್ತು ಬಿಸಾಕಿದ್ದಾರೆ. ಅದರ ಜೊತೆಗೇನೆ ಹೊಸ ವೈಸ್ ಓನ್ಲಿ ರಿಚಾರ್ಜ್ ಎರಡು ಪ್ಲ್ಯಾನ್ಗಳನ್ನು ಲಾಂಚ್ ಮಾಡಿದ್ದಾರೆ. ಅವು ಯಾವಂತ ನೋಡೋದಾದರೆ, ಮೊದಲನೆಯ ಪ್ಲ್ಯಾನ್ 84 ದಿನಗಳ ವ್ಯಾಲಿಡಿಟಿ. ಇದರಲ್ಲಿ ನಮಗೆ ಅನ್ಲಿಮಿಟೆಡ್ ವಾಯ್ಸ್ ಕಾಲ್ ಹಾಗೂ 1000 SMS ಮತ್ತು Jio TV and Jio Cinema free subscription. ಇದರಲ್ಲಿ ಯಾವುದೇ ರೀತಿ ಆದಂಥ ಇಂಟರ್ನೆಟ್ ಸೌಲಭ್ಯ ಸಿಗೋದಿಲ್ಲ. 458 ರೂಪಾಯಿಯ ಈ ಪ್ಲ್ಯಾನ್ ಆಗಿರುತ್ತೆ. ಮತ್ತು ಎರಡನೇ ಪ್ಲ್ಯಾನ್ ನೋಡೋದಾದರೆ, 365 ದಿನಗಳ ವ್ಯಾಲಿಡಿಟಿಯೊಂದಿಗೆ ಒಂದು ವರ್ಷದ ಅನ್ಲಿಮಿಟೆಡ್ ವಾಯ್ಸ್ ಕಾಲ್ಸ್ ಹಾಗೂ 3600 ಉಚಿತ SMS ಮತ್ತು Jio TV, Jio Cinema free subscription. ಈ ಪ್ಲ್ಯಾನಲ್ಲೂ ಕೂಡ ನಮಗೆ ಯಾವುದೇ ರೀತಿಯಾದಂಥ ಇಂಟರ್ನೆಟ್ ಸಿಗೋದಿಲ್ಲ. 1958 ರೂಪಾಯಿ ಈ ಪ್ಲ್ಯಾನ್ ಆಗಿರುತ್ತೆ. ಗ್ರಾಹಕರು ಇಂಟರ್ನೆಟ್ ಬಳಸುವುದಿಲ್ಲವೋ ಅಂತಹ ಗ್ರಾಹಕರಿಗೆ ಈ ಎರಡು ಪ್ಲ್ಯಾನ್ಗಳನ್ನು Jio ದವರು ತಂದಿದ್ದಾರೆ. I hope ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋದ ರಿಲೇಟೆಡ್ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ.